ಬರ್ರೆ ಯಾವಳ ಯಾವಳ ನಮ್ಮ ಅಮ್ಮಂಗ್ ಬೈದಿತ್ತು. ಬರ್ರೆ ಅಂದ್ರೆ ಇರೋಣ ಎಚ್ ಎಂ ಎಂ ಕರ್ಕೊಬತ್ತೀವಿ ಅಂದ್ರೆ ನಡಿಯ ಏನ್ ಬೇಡ ಅಂತ ಕುತ್ಕೆ ಹಿಡ್ಕೊಂಡ್ ನಂಗ್ ನೂಗ್ತೈತ ಅವಣ್ಣ.
ಏನ ಅವನ ಹೆಸರು?
ನಿನಗೇನಾ ಇಲ್ಲ ಎಲ್ಲ ಹುಡುಗರ್ಗುನ ಎಲ್ಲ ಕ್ಲೀನಾಗಿ ಹೇಳ್ಬೇಕು.
ಅನೂಪು.
ನನ್ಗೂನು ನೂಕವ್ನೆ.
ನೀನ್ ಎಷ್ಟನೇ ಕ್ಲಾಸ್ ಅಮ್ಮ?
ಸೆವೆಂತ್.
ನೀನ್ ಸೆವೆಂತ್. ನಿನ್ನ ಹೆಸರು?
ಇಂಚಾರ.
ಅಮ್ಮ ಹೇಳಮ್ಮ, ಏನ್ ಹೇಳೋ?
ಇವ್ರ ಮಗ ಬಂದು
ಹಾ
ಒಳಗಡೆ ಬಂದ್ಬಿಟ್ಟು
ಹಲೋ ಅಣ್ಣ, ಚಿಕ್ಕ ಚಿಕ್ಕದನ್ನ ಸುಮ್ಮನೆ ಏನಕ್ಕೆ ಇದ್ ಮಾಡ್ತೀಯ ಬಿಡ್ರಿ.
ಬರ್ರೆ ಅಂದ್ಬಿಟ್ಟು ಒಳಗಡೆ ಕುತ್ತಿಗೆ ಹಿಡ್ಕೊಂಡು ಒಳಗಡೆ ಕರ್ಕೊಂಡೋಗಿ ಹೆಂಗ್ ಸಿಕ್ಕಿದ್ರು ಹಂಗೆ ಬೈ.
ನಿಮ್ಮನ್ನ
ಹೋಗೇ ಬರ್ರೆ ಅಂತ ಎಲ್ಲ
ಲೆಟ್ರ್ ಬರ್ಕೊಡ್ರಿ ನಾಳೆ ನಮ್ಗೆ ಅಂತ.
ಪತ್ರ ಬರ್ಕೊಡ್ರಿ ಅಂತ ಬೈತಾರೆ.
ಏನೋ ಪತ್ರ ಬರ್ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ಏನಿಲ್ಲ, ಕೈಯಲ್ಲಿ ಕೋಲು ತಗೊಂಡ್ ಹಾಕ್ಬಿಡ್ತೀನಿ ಅಂತ ಬೈತಾರೆ. ಕ್ಲಾಸ್ ರೂಮ್ ಅಲ್ಲಿ ಬಂದು ನಮ್ಮನ್ನ ನಾಲ್ಕು ಜನ ಕೂಡಾಕ್ಬಿಟ್ಟು ಎಲ್ಲಾರು ಈಚೆ ಕಳಿಸ್ತಾರೆ.
ಹೌದಾ? ಏನ್ ಇವ್ರ ಮಗನ ಹೆಸರೇನು?
ಅನುಪು.
ಹಾ, ಅನೂಪನ.
ಅನುಪು.
ಏನ್ ಓದ್ತಾನ ಅವನು?
ಏನ್ ಆಫೀಸಲ್ಲಿ ಕೆಲಸ ಮಾಡ್ತಾರೆ.
ಏನ ಏನ್ ಆಫೀಸಾಗೆ?
ಏನ್ ಆಫೀಸ್?
ಮದ್ವೆ ಆಗೈತೆ ಅವ್ರ್ಗ.
ಮದ್ವೆ ಆಗೈತಾ? ಯಾರು ಇವ್ರೇನಾ ಮೇಡಮ್ ಅವರು? ಮೇಡಮ್ ಏನು ಈಗ ಇದಕ್ಕೇನ್ ಹೇಳ್ತೀರಿ? ಈಗ ಹುಡುಗರು ಹೇಳ್ತಾವ್ರಲ್ಲ, ಇದಕ್ಕೇನ್ ಹೇಳಿ?
ಸರ್, ಸತ್ಯವಾದ ಮಾತು, ನಾನಂತೂ ಆ ಥರದ್ದು ಏನೂ ಇಲ್ಲ ಸರ್. ಮಕ್ಕಳು
ಮಕ್ಕಳು ಸುಳ್ಳು ಹೇಳಲ್ಲ.
ಒಂದು ನಿಮಿಷ ಅವ್ರಿಗೆ ಹೇಳಕ್ ಬಿಡ್ರಿ ಮಕ್ಳು.
ಈಗ ಹೇಳಿ ಮೇಡಮ್, ಆಯ್ತು.
ಸರ್, ಇವರು ಎಲ್ಲ ಉಪಟಳ ಮಾಡ್ತಿದ್ರು ನನಗೆ, ಅದಕ್ಕೋಸ್ಕರ ನಾನೇನು.
ಉಪಟಳ ಅಂದ್ರೆ?
ಸರ್, ಅವರು ಹೂವ ಕೀಳೋದು, ಜಡೆ ಕೀಳೋದು, ಮೊಬೈಲ್ ತಗೊಂಡು ಕುಟ್ಟಾಕೋದು, ಅವೆಲ್ಲ ಮಾಡೋದು.
ಯಾರು ಯಾರು? ಏ- ಏನಮ್ಮ ಯಾ- ಏನಮ್ಮ ಇದು?
ಈ ಹುಡುಗಿನೇ ಮಾಡಿರೋದು. ಲೋಕೇಶ್ ಸರ್ ಹೋಗಿ ಇಸ್ಕೊಂಬಂದವ್ರು ಕೇಳಿ.
ಯಾರ್ದು ಮೊಬೈಲ್ ಕುಟ್ಟಕ್ ಹೋಗಿದ್ದು?
ನಮ್ದೇ ಮೊಬೈಲ್ ಕಿತ್ಕೊಂಡು ಹೋಗಿ ಕಾಲ್ ತಗೊಂಡು ಕುಟ್ತಾ ಇದ್ರು.
ಸರಿ ಮೇಡಮ್, ಈಗ ಆಯ್ತು. ನಿಮ್ ಮಗ ಏನಕ್ ಬಂದ ಮೇಡಮ್ ಇಲ್ಲಿಗೆ ಸ್ಕೂಲ್ ಹತ್ರ?
ಸರ್, ಇವ್ರು ಸ್ವಲ್ಪ ಹೆದರಿಕೆ ಕೊಡಕ್ಕಷ್ಟೇ, ಇನ್ನೇನು.
ಅಲ್ಲ, ಹೆದ್ರಿಕೆ ಕೊಡಕ್ಕೆ ನೀವ್ ಹೆದ್ರಿಕೆ ಕೊಡ್ಬೇಕು. ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಬಿ ಒನ್ ಕರೆಸ್ಬೇಕು. ಈಗ ಪೇರೆಂಟ್ಸ್ ಇರ್ತಾರೆ, ನೀವು ಬಿ ಒಗ್ ಹೇಳ್ಬೇಕು.
ಇವಾಗ ಸರ್, ನಾನು ಪೇರೆಂಟ್ಸ್ ಹೇಳಿದ್ದೀನಿ ಸರ್, ಪೇರೆಂಟ್ಸ್ ಹೇಳಿದ್ದೀನಿ.
ಈಗ ಏನಮ್ಮ ಹೇಳಮ್ಮ, ಈಗ ಅದೇನು ಇನ್ನ ಏನೇನ್ ಕಾಟ ಕೊಡ್ತಾವನ ಹೇಳಮ್ಮ ನಿಮ್ಗೆ ಅವನು. ಹೇಳು.
ಬರ್ರೆ ಯಾವಳ ಯಾವಳ ನಮ್ಮ ಅಮ್ಮಂಗ್ ಬೈದಿತ್ತು. ಬರ್ರೆ ಅಂದ್ರೆ ಇರೋಣ ಎಚ್ ಎಂ ಎಂ ಕರ್ಕೊಬತ್ತೀವಿ ಅಂದ್ರೆ ನಡಿಯ ಏನ್ ಬೇಡ ಅಂತ ಕುತ್ಕೆ ಹಿಡ್ಕೊಂಡ್ ನಂಗ್ ನೂಗ್ತೈತ ಅವಣ್ಣ.
ಏನ ಅವನ ಹೆಸರು?
ನಿನಗೇನಾ ಇಲ್ಲ ಎಲ್ಲ ಹುಡುಗರ್ಗುನ ಎಲ್ಲ ಕ್ಲೀನಾಗಿ ಹೇಳ್ಬೇಕು.
ಅನೂಪು.
ನನ್ಗೂನು ನೂಕವ್ನೆ.
ನೀನ್ ಎಷ್ಟನೇ ಕ್ಲಾಸ್ ಅಮ್ಮ?
ಸೆವೆಂತ್.
ನೀನ್ ಸೆವೆಂತ್. ನಿನ್ನ ಹೆಸರು?
ಇಂಚಾರ.
ನಿನ್ನ ಹೆಸರೇನಮ್ಮ?
ಸೆವೆಂತ್ ಮಾನ್ಯ.
ಮಾನ್ಯನಾ? ಹಾ ಹಾ ಹಾ. ಹೇಳಮ್ಮ ನಿನ್ನೆ ಅದೇನಾ?
ನನ್ನ ಹೆಸರು ವರಲಕ್ಷ್ಮಿ ಆರು.
ಹಾ.
ಆಯ್ತಾ?
Sixth seventh.
ಇವಾಗ ಇದಕ್ಕೆ ಏನು ಈಗ ನೀವೇನ್ ಹೇಳಕ್ ಇಷ್ಟಪಡ್ತೀರಣ್ಣ? ಹೇಳಣ್ಣ.
ಅಣ್ಣ, ಸಿಕ್ಸ್ತ್ ಸೆವೆಂತ್ ಹುಡುಗರ್ಗೆ ಪಾಠ ಮಾಡ್ಬೇಡ್ರಿ ಅಂತ ಹೇಳೋರು ಅವನೇ.
ಹಾ.
ಅದೇನೋ ಹುಡುಗರ್ಗೆ ಕೂಡ ಹಾಕೊಂಡು ಹೆಚ್ಚು ಕಮ್ಮಿ ಮಾಡಿದ್ರೆ ನಾವು ಜವಾಬ್ದಾರಿ, ನಮ್ಗೆ ನಮ್ಮ ಮಕ್ಳು ನಮಗ್ ಜವಾಬ್ದಾರಿ. ಅವ್ರು ಅವರು ದೊಡ್ಡ ಹುಡುಗ ಬಂದ್ಬಿಟ್ಟು ಇಲ್ಲಿ
ತಾಳ ತಾಳ ಹೇಳಿ ಹೇಳಿಕೆ ಆಗ್ಬಿಡ್ಲಿ.
ಕೆಲಸ ಮಾಡೋದು ಇವ್ರು. ಅವ್ರ ಮಗ ಬಂದು ಒಳಗೆ ಒಳಗಡೆ ರೂಮ್ ನ ಕೂಡಾಕಿ ಹೊಡಿಯೋದು ಬಡಿಯೋದು, ಅವ್ನಿಗೇನ್ ರೈಟ್ಸ್ ಐತೆ?
ಹ್ಮ್.
ಅವ್ನಿಗೇನ್ ರೈಟ್ಸ್ ಐತೆ? ನಮ್ಮ ಮಕ್ಳಿಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಹೌದು.
ನಾವು ಅಷ್ಟೇ ಕೇಳ್ತಿರೋದು.
ಕಾಡ್ನಾಗಾಸಿ ಬರ್ತಾರೆ.
ಇಲ್ಲಿ ಬೇಲಿನಾಗ ಬರ್ತಾರೆ. ಏನೇನು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಮೆಚರ್ಡ್ ಆಗಿರೋ ಹುಡುಗರು ಸಹ ಅವರು ಮೈ ಕೈ ಮುಟ್ಟಿ ನಾವೇ ಒಂದ್ ಏಟ್ ಹೊಡಿಯಲ್ಲ.
ಅವ್ರ ಮಗನ್ನ ಕರ್ಸಿ ಹೊಡೆದು ಬಡ್ದು ಬೆದ್ರಸ ಅಂತದ್ದು ಅದೇನೋ ಬರ್ಕೊಡ್ಬೇಕಂತೆ. ನೀವು ಸ್ಕೂಲ್ಗೆ ಬರ್ತಿದ್ದಂಗೆ ಇನ್ಮೇಲೆ ಬರ್ಕೊಡ್ಬೇಕು, ನಾಳೆ ಬರ್ತೀನಿ ಅಂತಂದ್ ಹೇಳ್ಬಿಟ್ಟು ವಾರ್ನ್ ಮಾಡೋದಂತೆ. ಇವತ್ತು ಇನ್ನೂ ಬಂದಿಲ್ಲ. ಅವ್ರನ್ನೇನೋ ಕರ್ಸಿದ್ರೆ ನಾವು ಬರ್ಸ್ಕೊ ಬರ್ಕೊಡೋದೋ ಬಿಡೋದೋ ಅದೇನೋ ಅದಕ್ಕೆ ನಿಮ್ ಮುಖಾಂತರನೇ ಮಾಡ್ಸೋಣ ಅಂತ ಹೇಳಿ ಕರ್ಸಿದೀನಿ ನಿಮ್ಗೆ.
ಇದಕ್ಕೆ ಈಗ ಬಿ ಒಗೆ ನೀವು ಇದಕ್ಕೆ ಸೂಕ್ತವಾಗಿ ನೀವು
ಅಲ್ಲ, ಅದೇನ್ ಕ್ರಮ ತಗೊಂತೀರೋ ತಗೊಂಡಿ, ಅದ್ರಾಗ ಏನ್ ತೊಂದ್ರೆ ಇಲ್ಲ.
ಓಕೆ ಓಕೆ
ನ್ಯಾಯ ನ್ಯಾಯಬದ್ಧವಾಗಿ ಅದೇನ್ ಕ್ರಮ ತಗೋಬೇಕು ಅದ್ ತಗೊಳ್ಳಿ.
ನೀವ್ ಬಂದ ತಕ್ಷಣ ಏನೇನೋ ಸುಳ್ಳು ಹೇಳ್ತಾರ. ಮೊಬೈಲ್ ಹೊಡ್ದಾಕ ಹೋದ್ರು, ಗಮ್ ಅಂಟಾಕಿದ್ರು, ಏನೋ ಮಕ್ಳ
ಅವೆಲ್ಲ ಕತೆ ಬೇಡ ಮೇಡಮ್. ಈಗ ಅವ್ರ ಮಗ ಇಲ್ಲಿಗೆ ಬರೋಂತ ಅವಶ್ಯಕತೆ ಏನೈತೆ ಅಷ್ಟು.
ಅದೇನೋ ಸೂಕ್ತವಾಗಿ ಕ್ರಮ ತಗೊಳಕ್ ಹೇಳ್ರಿ.
ಆಯ್ತು.
ಏನೇನೋ ಮಾಡ್ತೀನಿ ನಾನು. ಬುಕ್ಸ್ ತಗೊಳ್ಳೋದು ಸರ್, ಮೊಬೈಲ್ ತಗೊಂಡು ಕಲ್ ತಗೊಂಡು ಪುಟ್ಟಾಕಕ್ ಹೋಗಿದ್ರು ಸರ್. ಮತ್ತೆ ನಮ್ಮ ಸರ್ ಹೋಗಿ ಇಸ್ಕೊಂಬಂದಿದ್ರು ಸರ್. ಇಲ್ಲ ಅಂದ್ರೆ ಮೊಬೈಲ್ ಅವತ್ತು ಇರ್ತಿರ್ಲಿಲ್ಲ ಸರ್. ಅದನ್ನ ಅನೂಪ್ ಹಂಗೆ ಅಂದಿದ್ದೆ ಸರ್ ನಾನು. ಅನೂಪ್ ಈ ಥರ ಮಾಡಿದ್ರು ಮಕ್ಕಳು. ಇಲ್ಲ ಸರ್, ನಿಮ್ಮ ಗಮನಕ್ಕೆ ತರೋಣ ಅಂತಾನೆ ಹೇಳಿದ್ದಿದ್ದು ಸರ್ ನಾನು. ಸರ್ ಇಲ್ಲ ಸರ್, ಆದರೆ ಹೇಳಿದ್ದೆ ಸರ್ ನಾನು, ಇವ್ರಿಗೂ ಹೇಳಿದ್ದೆ ಸರ್, ಈ ಥರ ಅಂತಲೇ ಹೇಳಿದ್ದೆ ಸರ್. ಸರ್ ಮೊಬೈಲ್ ತಗೊಂಡು ಪುಟ್ಟಾಕಕ್ಕೆ ಹೋಗ್ತಾರೆ, ಬುಕ್ಸ್ ಕಿತ್ಕೊಂಡು ಹೋಗೋದು, ಬ್ಯಾಗ್ ಕಿತ್ಕೊಂಡು ಹೋಗೋದು. ನಮ್ಮ ಅಮ್ಮಂಗೆ ಫೋನ್ ಮಾಡ್ತೀರಾ, ಹಂಗಾರೆ ಬ್ಯಾಗ್ ತಗೊಂಡು ಹೋಗ್ತೀವಿ ಸರ್. ಇಲ್ಲ ಸರ್, ನಾನು.